ಶ್ರೀಗಳಿಗೆ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ನಾನು ತಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಸಾಹೇಬ್ರೆ, ನಾ ಪ್ರಕಾಶ್ ಗೌಡ್ರು ಮಾತಾಡಿದ್ರು. ಇಲ್ಲಿ ಎ ಡಿ ಆಫೀಸ್ದಾಗ ಮೀಟಿಂಗ್ ಕರೆಂಟ್ ಹೋಗ್ಯಾನ ಸರ. ಇಲ್ಲೇ ಅಗ್ರಿಕಲ್ಚರ್ ಆಫೀಸ್ದಾಗ.
ರೈತರ ದಿನಾಚರಣೆ, ಹಿಂದಿನಾಗೆ ಕಿಸಾನ್ ದಿವಸ ಅಂತ ಆಚರಣೆ ಮಾಡ ಮಾಡಲಾಗುತ್ತದೆ. ಯಾಕೆ ಅಂತಂದರೆ ಇದು ನಮ್ಮ ದೇಶದ ಐದನೇ ಪ್ರಧಾನಮಂತ್ರಿ ಚ ಚೌಧರಿ ಚರಣ್ ಸಿಂಗ್ ಅವರು ರೈತರ ಬಗ್ಗೆ ನೀತಿಗಳನ್ನು ರೂಪಿಸಿ, ಅವರು ಯು ಪಿಯಿಂದ ಬಂದವರು, ರೈತರ ಮುಖಂಡರು, ರೈತರ ಬಗ್ಗೆ ನೀತಿಗಳನ್ನು ರೂಪ್ ರೂಪಿಸಿದ್ರಿಂದ ಅವರು ಜನ್ಮದಿನ ಜನ್ಮದಿನವಾದ ಇಂದು ರೈತ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಈಗ ನಮಗೆ ಇದನ್ನು ಕೃಷಿಯನ್ನು ಮಾಡಿ ನಮ್ಗೆ ಎಲ್ಲ ದೇಶಕ್ಕೆ ಅನ್ನ ನೀಡುವ ಇದನ್ನು ರೈತರಿಗೆ ಸನ್ಮಾನಿಸಬೇಕು, ಸ್ಮರಿಸಬೇಕು ಹಾಗೂ ಅವರ ಕ ಇದನ್ನ ಕಾಯಕಕ್ಕೆ ಇದನ್ನು ಮಾನ್ಯತೆ ನೀಡಬೇಕು, ಅನ್ನ ನೀಡುವ ರೈತನಿಗೆ ಅಂತ ಹೇಳಿ ಇದನ್ನು ಇವತ್ತಿನ ದಿವಸ ಆಚರಣೆ ಮಾಡಲಾಗುತ್ತದೆ.
ಇವತ್ತಿನ ದಿನ ರೈತ ದಿನಾಚರಣೆಯನ್ನ ನಾವು ಭಾರತ ದೇಶದ ಮಾಜಿ ಪ್ರಧಾನಿಗಳು ಹಾಗೂ ರೈತ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿಗೆ ರೈತ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಆ ನಿಮಿತ್ತವಾಗಿ ಇವತ್ತಿನ ದಿವಸ ಇಲ್ಲಿ ಸೇರಿರುವಂತಹ ತಮ್ಮೆಲ್ಲರಿಗೂ ಸಹಿತ ರಾಷ್ಟ್ರೀಯ ರೈತ ದಿನಾಚರಣೆಯ ಶುಭಾಶಯಗಳನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಸ್ನೇಹಿತರೆ, ಭಾರತ ಒಂದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ನಮ್ಮ ದೇಶದ ಆಹಾರ ಭದ್ರತೆ, ನಮ್ಮ ದೇಶದ ಆರ್ಥಿಕತೆ, ನಮ್ಮ ದೇಶದ ಸಂಸ್ಕೃತಿಯ ಮೂಲವೇ ರೈತ ಅಂತ ಹೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಎಲ್ಲ ಅಂಶಗಳ ಜೊತೆಗೆ ನಮ್ಮ ರೈತಾಪಿ ವರ್ಗ, ನಮ್ಮ ಕೃಷಿ ಸಮಾಜ ಒಂದಕ್ಕೊಂದು ಸೇರ್ಕೊಂಡಿದೆ. ಮಳೆ, ಚಳಿ, ಬಿಸಿಲು ಎನ್ಲಾರ್ದೆ ಕೆಲಸ ಮಾಡಿ ರೈತ ದುಡಿದಾಗ ಮಾತ್ರ ಸಮಾಜಕ್ಕೆ ಒಂದು ಸಮಾಜಕ್ಕೆ ಮತ್ತು ದೇಶಕ್ಕೆ ಅನ್ನ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಅದೇನೂ ಸಾಧ್ಯ ಆಗೋದಿಲ್ಲ. ರೈತ ಅನ್ನೋದು ನಮ್ಮ ಸಮಾಜದ, ವಿಶೇಷವಾಗಿ ಭಾರತದ ಸಮಾಜದ ಬೆನ್ನೆಲುಬು. ಇಂಥ ಒಬ್ಬ ರೈತ ಇವತ್ತಿನ ದಿವಸ ಅನೇಕ ಸವಾಲುಗಳನ್ನ ಎದುರಿಸ್ತಾ ಇರುವಂತದ್ದನ್ನ ನಾವು ಕಾಣ್ತಾ ಇದ್ದೇವೆ.
ಬೆಲೆ ಏರಿಕೆ ಸಮಸ್ಯೆ ಇರಬಹುದು, ಹವಾಮಾನದ ವೈಪರೀತ್ಯ ಇರ್ಬೋದು, ಮಳೆ ಕೊರತೆ ಇರ್ಬೋದು, ನೀರಿನ ಕೊರತೆ ಇರ್ಬೋದು, ರೈತ ಬೆಳೆದಿರುವಂತಹ ಅವರ ಒಂದು ಕೃಷಿ ಉತ್ಪನ್ನಗಳಿಗೆ ಸರಿಯಾಗಿರ್ತಕ್ಕಂಥ ಮೌಲ್ಯ ಸಿಗಲಾರದೆ ಇರುವಂಥದ್ದು ಇರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳನ್ನ ರೈತ ಎದುರಿಸ್ತಾ ಇದ್ದಾನೆ. ನಾವೆಲ್ಲರೂ ಸಹಿತ ರೈತರ ಆ ಸಮಸ್ಯೆಗಳಿಗೆ ಪೂರಕವಾಗಿ ಕೆಲಸ ಮಾಡುವಂಥದ್ದಾಗಬೇಕು.
ಅಥವಾ ಬೇಕಾದ ಕಾಂಪೋಸ್ಟ್ ಕಲ್ಚರು ನಮ್ಮ ಕೆ ವಿ ಕೆ ಮತ್ತಿಕೊಪ್ಪದಲ್ಲಿದೆ, ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲೂ ಇದೆ. ಸೊ ಅದಕ್ಕೆ ಅವಧಿಯನ್ನು ಹೇಗೆ ಸದುಪಯೋಗ ಮಾಡಿ ನಮ್ಮ ಭೂಮಿಯ ಫಲವತ್ತತೆಯನ್ನು ನಾವು ಹೇಗೆ ಹೆಚ್ಚಿಸಬೇಕಂತ ಒಂದು ಪಾಂಪ್ಲೆಟ್ ನಾವು ನಮ್ಮ ಹೆಡ್ ಆಫೀಸಿಂದ ನಾವು ಮಾಡಿದ್ವಿ. ಸಾಹೇಬರು ತೊಗೊಂಡು ಬಂದಿದ್ದಾರೆ, ಅದು ಈಗ ಬಿಡುಗಡೆ ಮಾಡಿ ಈ ಮೂಲಕ ಈ ಲಿಟ್ರೇಚರ್ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ.
ಮಾತಾಡಿದ ಅನಿಸ್ತದ, ಇರ್ಲಿ. ಅದರ ರೈ ರೈತರಿಗೆ ಹಕ್ಕುಗಳು ಏನೇನಿದಾವೋ ಅದನ್ನೆಲ್ಲ ಕೊಡಬೇಕು. ಅಲ್ಲಿ ಏನೇನು ಸಮಸ್ಯೆಗಳಿದಾವೋ ಎಲ್ಲವೂ ಬೇಕು. ರೈತ ನಾವು ಏನ್ ಮಾಡ್ ಯಾವ ಮಾನದಂಡವನ್ನ ಅದನ್ನ ರೈತ ಚೆನ್ನಾಗಿದಾನಂತ ಉಪಯೋಗ ಮಾಡ್ಬೇಕಾದ್ರೆ ರೈತನಿಗೆ ಉತ್ಪಾದಕತೆಯನ್ನು ಹೆಚ್ಚು ಮಾಡುವಂತ ಸಾಮರ್ಥ್ಯ ಇರುವ ಏನಿದೆ ಅದೆಲ್ಲವೂ ಕೂಡ ಸಹಕಾರಿಯಾಗಿ ಕೊಡಬೇಕು. ಜೊತೆಗೆ ಅವೆಲ್ಲ ಇದಾವೆ, ಕರೆಂಟ್ ಇದೆ, ನೀರ್ ಬೇಕು, ಇವೆಲ್ಲವೂ ಬೇಕು. ಜೊತೆಗೆ ನಮ್ಮ ರೈತನಿಗೆ ಏನಪ್ಪಾ ಅಂತಂದ್ರೆ ಯಾವ ಮಾನದಂಡ ಅಂದ್ರೆ ರೈತ ಸುಖಿಯಾಗಿದ್ದಾನಂತ ಹೇಳಬೇಕಾದ್ರೆ ಎಲ್ಲಿ ಯಾವ ರೈತ ದಿನಾಚರಣೆ ಅಂದ್ರೆ ಆ ರಾಷ್ಟ್ರ ಮಟ್ಟದಲ್ಲಿ ರೈತ ದಿನಾಚರಣೆ ಈಗ ಯಾಕೆ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸರ್, ನಾವು ಏನಾದರೂ ಇವತ್ತು ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡಬೇಕು, ವಿವಿಧ ವಿಭಾಗಗಳಲ್ಲಿ ಕೂಡ ಸಾಧನೆಯನ್ನು ಮಾಡ್ಬೇಕಂದ್ರೆ ನಮಗೆ ಬೇಕಾದಂಥದ್ದು ಒಂದು ಫುಡ್, ಆಮೇಲೆ ಇನ್ನೊಂದು ಜಾಣತನ. ನಾವು ಜಾಣರಾಗಿರ್ಬೇಕು. ನಮ್ಮ ಒಂದು ವ್ಯಕ್ತಿತ್ವ ಅಂದ್ರೆ ಏನು ಅಂದ್ರೆ ಒಂದು ನಾಲೆಜ್, ನಮಗೆ ಜ್ಞಾನ ಬೇಕು, ಜೊತೆಗೆ ಕೌಶಲ್ಯ ಬೇಕು, ಹಾಗೆ ನಮ್ಮ ಅಟಿಟ್ಯೂಡ್, ನಮ್ಮ ವ್ಯಕ್ತಿತ್ವಕ್ಕೆ ಬೇಕಾದಂತ ನಮ್ಮ ನಮ್ಮ ಮನೋಧರ್ಮ ಹೇಗಿದೆ ಅದು ಕೂಡ ಮಹತ್ವದ್ದು. ಈ ನಮ್ಮ ರೈತರಿಗೆ ಏನಿದೆ ಅಪ್ಪ ಅಂತಂದ್ರೆ ಇವತ್ತು ಪೂರ್ವಿಕಾಲದಿಂದ ಬಂದಂತ ಜ್ಞಾನ ಇದೆ. ಒಂದು ಹೊಸವತನ್ನ ಕಲಿಬೇಕನ್ನುವಂಥದ್ದನ್ನ ನಮ್ಮಲ್ಲಿ ಇದೆ. ಸೊ ಹಾಗಾಗಿ ನಾವೆಲ್ಲ ರೈತರು ಯಾವುದನ್ನೇ ನಮ್ಗೆ ಯಾರು ಏನ್ ಮಾಡ್ದೆ, ಈಗ ನಾವು ರೈತ ಗೀತೆ ಕೇಳಿದ್ರಿ. ಈಗ ರೈತ ಗೀತೆ ಇದು ಒಂದು ರೈತ ಗೀತೆ ನಾವು ಪೂರ್ಣ ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹಳಷ್ಟು ನಮ್ದು ಇನ್ನಷ್ಟು ನಾವು ಕೃಷಿಯಲ್ಲಿ ಇನ್ನಷ್ಟು ತೊಡಗಿಸಿಕೊಂಡು ಮಾಡ್ಬೇಕಪ್ಪ ಅನ್ಸುತ್ತೆ.
ನಾನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸಕ್ಕೆ ಹೋಗಿದ್ದೆ, ಕಾಲೇಜ್ ಪಿ ಯು ಕಾಲೇಜಿನಲ್ಲಿ. ಅಲ್ಲಿ ಒಂದು ಪ್ರಶ್ನೆ ಕೇಳಿದೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ.
ನೀವು ಎಜುಕೇಷನ್ ಮುಗಿದ ನಂತರ ಏನು ಆಗಲಿಕ್ಕೆ ಬಯಸ್ತಾ ಇದ್ದೀರಿ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದೆ. ಆ ಕ್ಲಾಸ್ನಲ್ಲಿ ಸುಮಾರು ಒಂದು ನೂರ ಇಪ್ಪತ್ತೈದು ಹುಡುಗರಿದ್ರು. ಒಂದು ನೂರ ಇಪ್ಪತ್ತೈದು ಹುಡುಗರಲ್ಲಿ ಸುಮಾರು ನೂರು ಮಕ್ಕಳು ನಾನು ಡಾಕ್ಟರ್ ಅಂತ ಕೈ ಎತ್ತಿದ್ರು. ದುರ್ದೈವ ನೋಡ್ರಿ. ಆಯ್ತು, ಅಕಸ್ಮಾತ್ ಅದು ಸಿಗ್ಲಿಲ್ಲ ಅಂತ ಕೇಳಿದೆ. ಎರಡನೇ ಆಪ್ಷನ್ ಅವ್ರದ್ದು ಏನಿತ್ತು ಅಂದ್ರೆ ಇಂಜಿನಿಯರಿಂಗ್ ಇತ್ತು. ಅದಕ್ಕೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಜನ ಕೈ ಎತ್ತಿದ್ರು. ಹಾಗೆ ಮುಂದಿನ ಅದು ಸಿಗ್ಲಿಲ್ಲ ಅಂದ್ರೆ ಮುಂದಿನ ಆಪ್ಷನ್ ಏನು ಅಂತ ಕೇಳಿದಾಗ, ಇಲ್ಲ ನಾನು ಸರ್ಕಾರ ನೌಕರಿ ತಗೋಬೇಕಂತ ಮಾಡೀನಿ ಅಂತಕ್ಕಂಥವ್ರು ಸುಮಾರು ತೊಂಬತ್ತು ಜನ ಎತ್ತಿದ್ರು. ನೋಡ್ರಿ, ಈ ಶಿಕ್ಷಣ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ಸುಮಾರು ನಾನಲ್ಲ, ಒಂದು ಸಮೀಕ್ಷೆ ಒಂದು ವರದಿಯ ಪ್ರಕಾರ ಒಂದು ನೂರು ಮಕ್ಕಳು ನಾವು ಎಜುಕೇಶನ್ ಮಾಡಿಸಿದ್ರೆ ಅದರೊಳಗೆ ಹತ್ತರಿಂದ ಹದಿನೈದು ಮಾತ್ರ ನೌಕರಿ ಇಡ್ಲಿಕ್ಕೆ ಶಕ್ಯ ಇದೆ. ಹಂಗಾದ್ರೆ ಉಳಿದವ್ರು ಏನ್ ಮಾಡ್ತಾರೆ? ಉಳಿದವರು ಕೃಷಿಗೆ ಸಂಬಂಧ ಇರ್ತಕ್ಕಂಥ ಕೆಲಸದಲ್ಲಿ ತೊಡಗ್ತಾರೆ, ಹೌದಾ? ಹಾಗಾದ್ರೆ ನಾವು ಶಿಕ್ಷಣ ಎಂತದ್ದು ಕೊಡ್ತಾ ಇದೀವಿ ಅಂದ್ರೆ, ಶಿಕ್ಷಣ ಕೇವಲ ಇಂಜಿನಿಯರ್ ಆಗ್ಬೇಕು ಅಥವಾ ಡಾಕ್ಟರ್ ಆಗ್ಬೇಕು ಅಥವಾ ನೌಕರಿ ಹಿಡಿತಕ್ಕಂಥ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ ನಾವು. ಇವತ್ತು ನೋಡ್ರಿ, ಯಾವ ಸ್ಕೂಲ್ನಲ್ಲಿ ಕೃಷಿಗೆ ಸಂಬಂಧಪಟ್ಟಂತ ವಿಷಯ ನಡೀತಾ ಇದೆ. ಈ ಒತ್ತಡ ಮುಖಾಂತರ ಇವತ್ತು ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕೃಷಿ ಪಾಠಶಾಲೆ ಅಂತ ತೆಗೆದಿದ್ದಾರೆ. ಅದೊಂದು ಸಂತೋಷದ ವಿಷಯ, ಅಟ್ಲೀಸ್ಟ್ ಅಷ್ಟರ ವಿಷಯ ಬಂತಲ್ಲ ಅಂತ ಹೇಳಿ ಕೃಷಿ ಪಾಠಶಾಲೆ ಅಂತ ನಾವು ಕೇಳ್ತಾ ಇದ್ದೇವೆ. ಮೊದಲೆಲ್ಲ ಪಾಠಶಾಲೆ ಎದಕ್ಕಿತ್ತು ಅಂದ್ರೆ ಶಿಕ್ಷಣಕ್ಕಾಗಿ ಇತ್ತು, ಅದು ಕೃಷಿಗಾಗಿರ್ಲಿಲ್ಲ. ಇವತ್ತು ಕೃಷಿಗಾಗಿನೂ ಒಂದು ಪಾಠಶಾಲೆ ಅಂತ ಮಾಡ್ತಾ ಇದ್ದಾರೆ, ಅದೊಂದು ಸಂತೋಷದ ವಿಷಯ.